ಪ್ರಾತಸ್ಮರಣೀಯ ಪ್ರಾತಸ್ಮರಣೀಯ ಶಿವಸ್ವರೂಪರಾದ ಶ್ರೀಮದ್ ಜಗದ್ಗುರು ಶ್ರೀ ನೀಲಕಂಠೇಶ್ವರ ಶಿವಾಚಾರ್ಯರನ್ನು, ಶ್ರೀಮದ್ ಜಗದ್ಗುರು ಶ್ರೀ ನಂಜುಂಡ ಶಿವಾಚಾರ್ಯರನ್ನು, ಶ್ರೀಮದ್ ಜಗದ್ಗುರು ಶ್ರೀ ಶಂಕರ ಶಿವಾಚಾರ್ಯರನ್ನು ಎನ್ನ ಮನೋಮಂದಿರದಲ್ಲಿ ಧ್ಯಾನಿಸಿಕೊಳ್ಳುತ್ತಾ ಸಕಲ ಜೀವಾತ್ಮರಿಗೂ ಲೇಷಂದೇ ಬಯಸಿದ ಎನ್ನ ಆರಾಧ್ಯ ಗುರುಗಳು, ಅನುಷ್ಠಾನ ಮೂರ್ತಿಗಳು, ತಪಸ್ವಿಗಳಾದ ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯರ ಪಾದ ಪದ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ಒಂದು ಸತ್ಸಂಗದ ಕಾರ್ಯಕ್ರಮ ಪೂಜ್ಯ ಅಪ್ಪಾಜಿ ಗಣಪತಿ ಮಹಾರಾಜರ ಒಂದು ಪುಣ್ಯದ ಸತ್ಸಂಗದ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಚರಮೂರ್ತಿ ದೇವರುಗಳ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸದ್ಭಕ್ತರಿಗೂ ಕೂಡ ಅವರ ಪಾದ ಪದ್ಮಕ್ಕೆ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿನ ನಾವು ರಬಕವಿ ಬನಹಟ್ಟಿಯಿಂದ ಬಂದಿರತಕ್ಕಂಥವ್ರು. ನಮ್ಮ ಭೋಜುವನ್ನ ಹುಕಾರ ಭಾಳ ಆತ್ಮೀಯರು ಅತ್ಯಂತ ನಮಗೆ ಬಂಧುಗಳಿಗಿಂತ ಹೆಚ್ಚು ಅನ್ನುವಂಥದ್ದನ್ನು ಇವತ್ತಿನ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ನನಗೆ ಭಾಳ ಸಂತೋಷ ಆಗ್ತದೆ. ಭಾಳ ಕಾಕತಾಳಿ ಅನ್ನುವಂಥದ್ದು ಏನೈತಂದ್ರೆ ವಿಷಯ ರೀ, ಇವತ್ತು ನೀವು ಇಲ್ಲಿ ಕಾರ್ಯಕ್ರಮವನ್ನು ಗಣಪತಿ ಮಹಾರಾಜರದ ಕಾರ್ಯಕ್ರಮವನ್ನು ನೀವು ಮಾಡ್ಕೋತ ಬಂದಿದ್ದೀರಿ. ಅಲ್ಲಿ ಹೂಗಾರ ಬಂಧುಗಳಲ್ಲಿ ರಾಂಪುರದಲ್ಲಿ ಶ್ರೀಮದ್ ಜಗದ್ಗುರು ಶ್ರೀ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಗುರುವಂದನ ಕಾರ್ಯಕ್ರಮವನ್ನು ನಾವು ಮಾಡ್ಕೋತ ಬಂದಿದ್ದೀವಿ ರೀ. ಗುರುಗಳು ಅನ್ನುವಂಥದ್ದು ಎಷ್ಟು ಶಕ್ತಿ ಐತೆ ಅನ್ನುವಂಥದ್ದನ್ನು ಹೇಳ್ಬೇಕಂತಂದ್ರೆ, ಸದ್ಗುರುಗಳಾದವರು ನಮ್ಮ ಜನ್ಮದಲ್ಲಿ ಇರ್ತಕ್ಕಂತಹ ಪಾಪಗಳನ್ನು ಕಡಿಮೆ ಮಾಡಿ ಭವಸಾಗರವನ್ನು ದಾಟಿಸುವಂಥ ಕೆಲಸ ಮಾಡಬೇಕು. ಶಿಷ್ಯನಾದವರು ಹೆಂಗಿರ್ಬೇಕಪ್ಪ ಅಂತಂದ್ರೆ ತನ್ನ ತಾ ಎಲ್ಲಿದ್ದಾನೆ ಅಲ್ಲಿ ಗುರು ಬರ್ಬೇಕು. ಅಂಥದ್ದನ್ನು ನಮ್ಮ ಬೋಜುವನ್ನ ಹೂಗಾರವರು ನಮ್ಮ ಗುರುಗಳು ಇವತ್ತು ಕಾರ್ಯಕ್ರಮಕ್ಕಲ್ಲಿ ನಡೆಯುವಂಥ ಕಾರ್ಯಕ್ರಮದೊಳಗೆ ಇವತ್ತು ಎರಡು ವರ್ಷ ಆತು ಹೂಗಾರ ಬಂಧುಗಳು ತೋಟದಲ್ಲಿ ಇವತ್ತು ಕಾರ್ಯಕ್ರಮ ಸವಿಸ್ತಾರವಾಗಿ ನಡೆಯಾಕತ್ತೈತಿ. ಗುರುಗಳು ಹೆಂಗಿರ್ತಾರಪ್ಪ ಅಂತಂದ್ರೆ ನಮ್ಮಂಥ ಎಷ್ಟೋ ಸದ್ಭಕ್ತರ ಈ ಕತ್ತಲು ತುಂಬಿದ ಬದುಕಿನಲ್ಲಿ ಜ್ಞಾನದ ಜ್ಯೋತಿಗಳಾಗಿ ಜ್ಯೋತಿ ಪ್ರಕಾಶರಾಗಿ ಇವತ್ತು ಬೆಳಗ್ತಾರೆ. ಗಣಪತಿ ಮಹಾರಾಜರ ಆಶೀರ್ವಾದ ಇವತ್ತು ಐತಂತೇಳಿ ಎಲ್ಲ ನೀವು ಸದ್ಭಕ್ತರು ಇವತ್ತು ಕೂಡ್ಕೊಂಡ ಈ ಕಾರ್ಯಕ್ರಮವನ್ನು ಬಲಿಷ್ಠ ಮಾಡಬೇಕು. ಇವತ್ತು ಸತ್ಸಂಗವನ್ನು ಹೆಚ್ಚೆಚ್ಚು ಬೆಳೆಸ್ಬೇಕು ಅನ್ನುವಂತಹ ಒಂದು ಮಹತ್ವಾಕಾಂಕ್ಷೆ ಇಟ್ಕೊಂಡು ನೀವು ಬಂದಿದ್ದೀರಿ.
ಇವತ್ತು ಕಾರ್ಯಕ್ರಮ ನಡೀತೈತಪ್ಪ ಅಂತಂದ್ರೆ ಭಕ್ತಿ ಪ್ರೇಮ ಅನ್ನುವಂಥದ್ದು ಭಾಳ ಮುಖ್ಯ ಐತಿ. ನಮ್ಮ ಮಲ್ಲಿಕಾರ್ಜುನ ಶಂಕರ ಶಿವಾಚಾರ್ಯ ಅಪ್ಪಗಳು ಅಂತಂದ್ರೆ ಕುರಿನ್ ಶೆಟ್ಟಿ ಸಮಾಜದ ಗುರುಗಳ್ರಿ ಅವರು. ಅವರ ಜೀವಿತ ಅವಧಿ ಒಳಗೆ ಎಂಥ ಕಷ್ಟ ಬತ್ತಪ್ಪ ಅಂತಂದ್ರೆ ಸಿದ್ಧಾರೂಢರು ಯಾವ ರೀತಿ ಕಷ್ಟವನ್ನು ಅನುಭವಿಸಿದ್ರ ಒಬ್ಬರು ಗುರುಗಳಾಗಿ ಅವ್ರು ಅನುಭವಿಸಿದ್ರು. ಅಂಥ ಸಂದರ್ಭದೊಳಗ್ರಿ ಅವರಿಗೆ ಆಸರ ಕೊಟ್ಟಿದ್ದು ಯಾವುದಾದ್ರೂ ಒಂದು ಶಕ್ತಿ ಇದ್ರಪ್ಪ ಅಂತಂದ್ರೆ ಅದು ಇಂಚಗಿರಿ ಸಂಪ್ರದಾಯ ಅಂತನ್ನುವಂಥದ್ದನ್ನು ನಾನು ಭಾಳ ಅಭಿಮಾನದಿಂದ ಹೇಳ್ತೇನೆ. ಐದು ವರ್ಷ ನಮ್ಮ ಅಪ್ಪಾಜಿಗಳನ್ನ ಏನೈತಪ್ಪ ಅಂತಂದ್ರೆ ಅವ್ರಿಗೆ ಅವ್ರಿಗೆ ಆಸರ ಕೊಟ್ರಿ. ಹಿಂದೆ ಇವ್ರಿಗೆ ಹೆಚ್ಚಿಗೆ ಗೊತ್ತೈತ್ರಿ, ನಮ್ಮ ಊರಿನವ್ರವರು ಅವ್ರ ಬದ್ದಲ್ ಎಲ್ಲ ಗೊತ್ತೈತಿ. ಈ ಶರಣ ನಿಮಗೆಲ್ಲ ಆ ಕಡೆ ಭಾಗದ ಶರಣ ಸದ್ಗುರು ಜಗದ್ಗುರುವಿನ ಚರಿತ್ರೆ ನಿಮಗೆ ಗೊತ್ತಿಲ್ಲ. ಆದರೂ ಒಂದು ಅಪ್ಪಾಜಿಗಳು ಒಂದ್ರೊಳಗೆ ನಾ ಒಂದು ಅವ್ರದ್ದೊಂದಿಟ್ಟು ಹೇಳ್ಬೇಕು ಅನ್ನುವಂಥದ್ದು ಹಂಬಲೈತಿ. ಎರಡು ಮಾತುಗಳಲ್ಲಿ ಮುಗಿಸ್ಬಿಡುತ್ತೆ. ಅವರು ಎಂಥ ಪರಿಸ್ಥಿತಿ ಇತ್ತಂದ್ರೆ ಸೊ ಹಿಂದೆ ಹನ್ನೆರಡು ಎಕರೆ ಅಪ್ಪಾಜಿಗಳಿಗೆ ಆಶ್ರಮ ಇದ್ರೆ ಅವ್ರು ಇರ್ಲಿಕ್ಕೆ ಒಂದು ಜಾಗ ಇದ್ದಿದ್ದಿಲ್ಲ. ಅಲ್ಲೇ ಇರ್ತಕ್ಕಂಥ ತುಂಗಳ ಹನುಮಂತ ಮಹಾರಾಜರು ಆ ಪುಣ್ಯಾತ್ಮರು ಅವ್ರಿಗೇನೈತಪ್ಪ ಅಂತಂದ್ರೆ ಆಸರ ಕೊಟ್ಟರು. ಆಸರ ಕೊಟ್ಟು ಏನು ಹೇಳಿದ್ರಪ್ಪ ಅಂತಂದ್ರೆ ಇಂಥ ಗುರುಗಳು ಸಿಗುದಿಲ್ಲ ಅಂತಂದು ಹೇಳಿ ಅಲ್ಲಿಂದಲೂ ಕೂಡ ತೊಂದರೆ ಮಾಡುವಂಥ ಎಷ್ಟೋ ಜನ ಪ್ರಯತ್ನ ನಡೆಸಿದ್ರು ಕೂಡ ತುಂಗಳ ಹನುಮಂತ ಮಹಾರಾಜರು ಏನು ಹೇಳಿದ್ರಂತಂದ್ರೆ ಇಂಚಗಿರಿ ಸಂಪ್ರದಾಯ ಹೆಂಗೈತಪ್ಪ ಅಂತಂದ್ರೆ ಬೆನ್ನಿಗೆ ಬಿದ್ದದ್ದು ನಾವು ಎಂದೂ ಬಿಡುದಿಲ್ಲ ತನ್ನುವಂಥ ಮಾತನ್ನು ಹೇಳಿದರು. ಅದೇ ತೆರನಾಗಿ ಅಪ್ಪ ಅಪ್ಪಾಜಿಗಳು ತುಂಗಳ ಹನುಮಂತ ಮಹಾರಾಜರು ಯಾವ ರೀತಿ ನಡ್ಕೊಂಡ್ರಪ್ಪ ಅಂತಂದ್ರೆ ಒಬ್ಬ ಯಾವ ರೀತಿ ಒಂದು ತಾಯಿ ಮಗುವನ್ನು ರಕ್ಷಣೆ ಮಾಡಬೇಕು ಅದೇ ರೀತಿಯಾಗಿ ರಕ್ಷಣಾ ನಮ್ಮ ಅಪ್ಪಾಜಿಗಳನ್ನು ಮಾಡಿದ್ರು ಅಂತನ್ನುವಂಥದ್ದನ್ನು ನಾ ಭಾಳ ಅಭಿಮಾನದಿಂದ ಹೇಳ್ತೇನೆ. ಇಂಚಗಿರಿ ಸಂಪ್ರದಾಯದ ಶಕ್ತಿಯನ್ನ, ಇಂಚಗಿರಿ ಸಂಪ್ರದಾಯದ ಅಭಿವೃದ್ಧಿಯನ್ನ, ದ್ಯೋತಕವನ್ನ, ಸಂಕೇತವನ್ನ ಜಗತ್ತಿಗೆ ತೋರಿಸಿಕೊಟ್ಟವರು ನಮ್ಮ ತುಂಗಳ ಹನುಮಂತ ಮಹಾರಾಜರು. ಅವರಿಗೆ ಆಶ್ರಯ ಕೊಟ್ಟು ಇವತ್ತು ದಿವ್ಯ ಚರಿತಾಮೃತದಲ್ಲಿ ಹೆಸರು ಉಳಿಯುವಂಥ ಕೆಲಸ ಮಾಡಿದ್ರು ಅಂತನ್ನುವಂಥದ್ದನ್ನು ಅಭಿಮಾನದಿಂದ ಹೇಳ್ತಾ ಇವತ್ತೆಲ್ಲ ತಾವುಗಳು ಈ ಒಂದು ಸತ್ಸಂಗದ ಕಾರ್ಯಕ್ರಮದೊಳಗೆ ಪಾಲ್ಗೊಂಡಾರಿ. ನಾವು ಅಂಗಡಿ ಒಳಗೆ ಹೋದಿವಪ್ಪ ಅಂತಂದ್ರೆ ಬೇಕಾದ ಎಲ್ಲ ವಸ್ತುಗಳನ್ನ ನಾವು ಕೊಂಡ್ಕೋಬೋದು. ಬೇಗ ಏನು ಬೇಕಾದ ಉಣ್ಲಿಕ್ಕೆ ತಿನ್ಲಿಕ್ಕೆ ಬೇಕಾದ ಎಲ್ಲ ವಸ್ತುಗಳನ್ನ ನಾವು ಕೊಂಡ್ಕೋಬೋದು. ಆದ್ರೆ ನಮ್ಮ ಜೀವನದಾಗ ಕಷ್ಟ ಕಾರ್ಪಣ್ಯಗಳು ಬಂದು ಅಂತಂದ್ರೆ ಮತ್ತು ಸಮಸ್ಯೆಗಳು ಬಂದು ಅಂತಂದ್ರೆ ಯಾರಿಂದನೂ ಬಗೆಹರಿಸಲಾರದಂತಹ ಸಮಸ್ಯೆಗಳು ಕಷ್ಟಗಳು ಬಂದು ಅಂತಂದ್ರೆ ಮತ್ತು ರೀ ನಮ್ಮ ಜೀವನದಾಗ ಅನಾರೋಗ್ಯ ಆತಂದ್ರೆ ಸಂತಾನ ಇರ್ಲಿಕ್ಕಂತಂದ್ರೆ ಅಂಥ ಸಮಸ್ಯೆಗಳಿಗೆ ಪರಿಹಾರ ಯಾವುದಾದ್ರೂ ಇದ್ರಂದ್ರೆ ಈ ಇಂಥ ಸತ್ಸಂಗದ ಕಾರ್ಯಕ್ರಮದೊಳಗೆ ಐತೆ ಅನ್ನುವಂಥದ್ದನ್ನು ನಾನು ಭಾಳ ಅಭಿಮಾನದಿಂದ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇವತ್ತು ಹದಿನಾಲ್ಕನೇದ ವಸಂತ ತಂದು ಹೇಳಿದರು. ಭಾಳ ಸಂತೋಷ ಅನಿಸ್ತೈತ್ರಿ. ಯಾಕಂತಂದ್ರೆ ಒಂದ ಕಾರ್ಯಕ್ರಮ ಮಾಡೋದರ ಗಡಾಕತಿ. ಮಡಿಯೊಳಗೆ ನೀವು ನೋಡ್ರಿ, ನೀವು ಸಣ್ಣ ಸಣ್ಣ ಕಾರ್ಯಕ್ರಮ ಮಾಡೋದ ಕಷ್ಟ ಆಕತಿ. ಇಂಥ ಕಾರ್ಯಕ್ರಮವನ್ನ ಈ ಹೂಗಾರ ಬಂಧುಗಳು ಮಾಡಾಕತ್ತೀರಿ. ನಿಮ್ಮ ಪಾದ ಪದ್ಮಕ್ಕೂ ಅನಂತ ಕೋಟಿ ಭಕ್ತ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮ ಇನ್ನಷ್ಟು ಯಥೇಚ್ಛವಾಗಿ ನಡೆಯಲಿ. ಮತ್ತು ನಾವು ಫೆಬ್ರವರಿ ಇಪ್ಪತ್ತೈದಕ್ಕೆ ನಮ್ಮ ಗುರುಗಳದ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ, ತೊಟ್ಟಿಲೋತ್ಸವ ಕಾರ್ಯಕ್ರಮವನ್ನು ಮಾಡ್ತೀವಿ, ಅರವತ್ನಾಲ್ಕನೇ ಜಯಂತಿ ಉತ್ಸವ ಕಾರ್ಯಕ್ರಮವನ್ನು ಮಾಡ್ತೀವಿ. ಈ ವೇದಿಕೆಯ ಮೂಲಕ ತಮ್ಮೆಲ್ಲರಿಗೂ ನಾವು ಆಮಂತ್ರಣ ಕೊಡ್ತೀವಿ. ಹೂಗಾರ ಬಂಧುಗಳ ಪರವಾಗಿ ತಾವುಗಳು ಕಾರ್ಯಕ್ರಮಕ್ಕೆ ಬಂದು ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕಂತಂದು ಹೇಳಿ ನಾನು ಎರಡು ಮಾತುಗಳು ಮುಗಿಸು.